ಇದು ನೋಡ್ರಿ ಮಂಟೂರ ತೆರಬಂಡಿ ಮೈದಾನ. ಇದು ನರಳಿ ಅಂತ. ಮೊದಲು ಬಬಲಾದಿ ನರಳಿ ಅಂತಿದ್ರು ಇದಕ್ಕೆ. ಇವಾಗ ಬೀಳೂರು ಸೈಡ್ದವ್ರು ತಗೊಂಡಿದ್ದಾರೆ. ಇದು ಕೋಲೂರು ಕಂಟ್ರಿ ಅಂತ. ಇವೆರಡೂ ಸೇರಿ ಮಂಟೂರು ಮೈದಾನದಲ್ಲಿ ಹೂಡಿದ್ದಾರೆ. ಹೇಗೆ ಜಗ್ತವೆ ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಜಗ್ತಾ ಇದ್ದಾವೆ. ವಜನ ಕೈ ಕಣ ಇರೋದ್ರಿಂದ ಅಷ್ಟು ಸ್ಪೀಡಾಗಿ ಹೋಗಲ್ಲ ಇಲ್ಲಿ. ನರಳಿ ಅಂದ್ರೆ ಏನಪ್ಪಾ ಅಂದ್ರೆ ವಜನ್ ಕಣದಾಗ ಇದರದ್ದೇ ಒಂದು ಇತಿಹಾಸ ಇತ್ತು ಮೊದಲು. ಇವಾಗ ಬರ್ತಾ ಇರ್ತಕ್ಕಂಥ ಎತ್ತು ಯಾವುದು ಅಂತ ಗೊತ್ತಿಲ್ಲ, ಗೊತ್ತಿದ್ದವರು ಕಮೆಂಟ್ ಮಾಡ್ಬೋದು. ಹಾಗೆ ನರಳಿ ಬಗ್ಗೆ ಹೇಳ್ತಾ ಇದ್ವಿ, ಒಂದು ಇತಿಹಾಸನೇ ಇತ್ತು. ಹಿಂದೂಸ್ತಾನ ಅದು ಸೇರಿ ತುಂಬಾ ವಜನ್ ಕಣಗಳನ್ನ ತಮ್ಮದಾಗಿಸಿಕೊಂಡಿದ್ವು. ಇದು ಮುಧೋಳ್ ಸೋನಿಯಾ ಹಾಗೆ ಮುಧೋಳ್ ಬ್ಲ್ಯಾಕ್ ಕೋಬ್ರಾ ಅಂತ ಜೋಡಿ ಬುಲ್ಸಿವು. ಇವನು ಕೂಡ ಇವಾಗ ಹೋಗ್ತಾರೆ, ನೋಡೋಣ. ಇವನು ಕೂಡ ಹೇಗ್ ಜಗ್ತವೆ ಅಂತ ನೋಡೋಣ. ನೋಡಿ, ಇದು ತುಂಬಾ ದೊಡ್ಡ ಗಾತ್ರದ ಎತ್ತು. ಇದು ಕೂಡ ನಂಬರ್ದಲ್ಲಿ ಇರ್ತಕ್ಕಂಥ ಎತ್ತು. ನೋಡಿ, ಜಗ್ಗೋದು ಕೂಡ ಅಷ್ಟೇ ಸ್ಪೀಡ್ ಆಗಿದೆ ಇದ್ರದ್ದು. ತುಂಬಾ ಚೆನ್ನಾಗಿ ಜಗ್ತಾ ಇದ್ದಾವೆ. ಒಂದು 2 ನಿಮಿಷ ಟೈಮ್ ಇರುತ್ತೆ ಇದಕ್ಕೆ. ಎಷ್ಟು ಜಗ್ತಾವೆ ಅದರ ಮೇಲೆ ಒಂದು ಟೈಮ್ನ ಪಾಸ್ ಮಾಡ್ತಾರೆ. ನೋಡಿ, ತುಂಬಾ ಚೆನ್ನಾಗಿ ಜಗ್ತಾ ಇದ್ದಾವೆ. ಹಾಗೆ ಬಂದ್ಬಿಟ್ಟು ಇವು ಕೂಡ ತುಂಬಾ ಚೆನ್ನಾಗಿ ಜಗ್ಗಿದ್ದಾವೆ ಅವತ್ತಿನ ದಿನ. ಹೇಳ್ಬೇಕು ಅಂದ್ರೆ ಇದು ಯಾವ್ದಪ್ಪ ಅಂದ್ರೆ ಕಣಬೂರ ಸೋನಿಯಾ ಅಂತ. ಇದನ್ನ ಹಗರು ಕಣದಲ್ಲಿ ನೋಡಿದೀವಿ. ಇದೇ ಫಸ್ಟ್ ಟೈಮ್ ವಜನ್ ಕಣ ನೋಡ್ತಾ ಇರೋದು. ಹೇಗ್ ಜಗ್ಗತ್ತೆ ಅಂತ ನೋಡೋಣ. ಹಾಗೆ ಇದರ ಜೊತೆಯಲ್ಲಿ ಡವಳೇಶ್ವರ ಗಿಡ್ಡಿದೆ. ಅದು ಕೂಡ ಸಾಕಷ್ಟು ಬಹುಮಾನಗಳನ್ನ ತನ್ನದಾಗಿಸಿಕೊಂಡಂತ ಎತ್ತು ಇದು ಕೂಡ. ನೋಡೋಣ ಹೇಗೆ ಜಗ್ತವೆ ಅಂತ. ಇಲ್ಲೂ ಕೂಡ ಒಂದು ಗಿರಿಯನ್ನ ಹಿಡಿದಿದ್ದಾವೆ ಇವು ಎತ್ತುಗಳು ಕೂಡ ನಂಬರ ಹಿಡಿದಿದ್ದಾವೆ. ಇವಾಗ ಎರಡು ಅಷ್ಟು ಸ್ಪೀಡ್ ಇಲ್ಲ ಅಂದ್ರು ಎರಡು ಕೂಡ ಆ ಕಡೆ ಈ ಕಡೆ ಹೋಗಿಲ್ಲ, ತುಂಬಾ ಚೆನ್ನಾಗಿ ಜಗ್ಗಿದ್ದಾವೆ.
ನೋಡ್ತಾ ಇದ್ದೀರಾ, ಎರಡು ಕೂಡ ತುಂಬಾ ಚೆನ್ನಾಗಿ ಜಗಿದಾವೆ. ಹಾಗೆ ಬಂದ್ಬಿಟ್ಟು ಇವಾಗ ಬರ್ತಾ ಇರೋದು ಚಿಮ್ಮುಡ್ ಹರ್ನಿಯ ಅಂತ. ಇದು ವಜನಕ್ಕೂ ಚಲೋ ಇದೆ. ಮತ್ತೆ ಹಾಗೆ ಗಟ್ಟಿ ಕಣಕ್ಕೂ ತುಂಬಾ ಚೆನ್ನಾಗಿ ಜಗುತ್ತೆ. ನೋಡೋಣ ಹೇಗೆ ಜಗ್ತವೆ ಅಂತ ಇವು ಕೂಡ. ಇದು ರಣಧೀರ್ ಅಂತ, ಅಕ್ಕಿ ಮರಡಿ ರಣಧೀರ್ ಅಂತ. ಈ ಸದ್ಯದ ಮಟ್ಟಿಗೆ ದೊಡ್ಡ ಗಾತ್ರದ ಹೋರಿ ಅಂದ್ರೆ ತಪ್ಪಾಗ್ಲಾರ್ದು. ಇದು ನಾಲ್ಕನೇ ಸ್ಥಾನವನ್ನ ಪಡೆದಂತ ಎತ್ತುಗಳು.
ನಮ್ದೇನ್ ಬಿಡ್ರಿ ಐತ್ರಿ, ನೀವು ಎಲ್ಲ ಗೊತ್ತಿರ್ತೈತಿ ಮೊಬೈಲ್ ಹೆಂಗ ಹೆಂಗತ್ತ.
ಹಾಗೆ ಇದು ಏಕಲವ್ಯ ಅಂತ ಅಕ್ಕಿ ಮರಡಿದು. ಇದೇ ಫಸ್ಟ್ ಟೈಮ್ ಇವನ್ ಎರಡು ಸೇರಿ ಹೂಡಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿ ಜಿಗಿದಾವೆ ಇವು ಕೂಡ. ನೈಟ್ ಆಗಿರೋದ್ರಿಂದ
ಯಾವ್ದು ಆಂಡ್ರಾಯ್ಡ್ ತೊಗೊಂಡ ಯಾವ್ದು ತೊಗೊಂಡ್ರಿ?
ಇವನ್ನ ಸೆರೆ ಹಿಡಿಲಿಕ್ಕೆ ಆಗ್ಲಿಲ್ಲ ಜಗ್ಗೋದನ್ನ.
ಏ ದೋರ ತಿರ್ಗ್ಸಿ ಕಡೆ ಮಗ ತಿರ್ಗ್ಸ.
ಹಾಗೆ ಇದು ಒಂಟಗೋಡಿ ರಾಜ ಅಂತ, ಇದಕ್ಕೆ ತೆರೆಬಂಡಿ ಕಿಂಗ್ ಅಂತ ಕೂಡ ಕರೀತಾರೆ.
ನೀನು ವಿಡಿಯೋ ಮಾಡಕ್ ನಾ ಬಂದಿ, ನೀನ್ ನೋಡ್ರಿ ಮಗ ತಿರ್ಗ್ಸ್ಕೊಂಡ್ ನಿಂತ್ರ.
ಇದು ಕೂಡ ತುಂಬಾ ಒಂದು ಟ್ರೆಂಡಿಂಗ್ ಅಲ್ಲಿ ಇರ್ತಕ್ಕಂಥ ಹೋರಿ. ಇದನ್ನ ಭೀಮನ ಜೊತೆಯಲ್ಲಿ ಹೂಡಿದ್ದಾರೆ.
ಟೇಲರ ಟೇಲರ ನೋಡಿ ಕಡೆ.
ಹಾಗೆ ಬಂದ್ಬಿಟ್ಟು ಇದು ಸೂರ್ಯ 108 ಅಂತ. 108 ಅಂದ್ರೆ ಏನಪ್ಪಾ, ಆ ಥರ ಸ್ಪೀಡ್ ಇದೆ ಅದ್ರದ್ದು. ಹಾಗೆ ಇವನ್ನ ಹೇಳೋದೇ ಬೇಕಾಗಿಲ್ಲ, ಬಬಲಾದಿ ಸರ್ಜಾ ಅಂತ ಯಾರು ಬೇಕಾದ್ರೂ ಹೇಳ್ತಾರೆ. ಸಣ್ಣ ವಯಸ್ಸಿನಲ್ಲಿ ಅತಿ ಹೆಚ್ಚು ಬಹುಮಾನವನ್ನ ಪಡೆದಂತ ಹೋರಿ ಅಂದ್ರೆ ತಪ್ಪಾಗಲಾರದು. ನೋಡೋಣ ಇವೆರಡು ಸೇರಿ ಹೇಗೆ ಜಗ್ತವೆ ಅಂತ. ಇವಾಗ ಪ್ರಥಮ ಸ್ಥಾನವನ್ನ ಅಲಂಕರಿಸಿದಂತ ಎತ್ತುಗಳು ಮಂಟೂರು ಮೈದಾನದಲ್ಲಿ. ಇದು ಸೇತ್ನಾಗ ಜಗ್ತಾ ಇರೋದು. ಆರ್ಕಿ ನೆಕ್ಸ್ಟ್ ಇದೆ ನೋಡಿ, ಎರಡು ತುಂಬಾ ಚೆನ್ನಾಗಿ ಜಗ್ತವೆ ಇವು. ನೋಡಿ ಜನಸಾಗರ. ಇದು ಕನ್ನಬೂರು ಉಡಾಳ್ ಬಾದ್ಶಾ ಅಂತ. ಹಾಗೆ ಬಂದ್ಬಿಟ್ಟು ಇಂಗ್ಲಿಷ್ ಸೋನ್ಯಾ.
ಸರ್ಪಂಚ್ ಮಗ ಬೋಲ ಮಗ ಬೋಲ.
ನೋಡೋಣ ಹೇಗೆ ಜಗ್ತವೆ ಅಂತ. ಇವು ಕೂಡ ಎರಡನೇ ಸ್ಥಾನ ಅಥವಾ ಮೂರನೇ ಸ್ಥಾನವನ್ನು ಪಡೆದಂತ ಎತ್ತುಗಳು ಅಂತ ಅನ್ಸುತ್ತೆ. ಮುಧೋಳ ಸಿದ್ಧ ಹಾಗೂ ಮಳಿಗಿರಿ ಹೆಣ ಎರಡನೇ ಸ್ಥಾನವನ್ನ ಪಡೆದಿದ್ದಾವೆ ಅಂತ ಗೊತ್ತು. ತುಂಬಾ ಚೆನ್ನಾಗಿ ಜಗ್ಗಿದಾವೆ ಇವು ಕೂಡ. ಒಂದು ಬಹಳ ಹಿಡಿತದಿಂದ ಬಂದಿದ್ದಾವೆ ಇವು ಕೂಡ. Thank you. ಇವತ್ತು ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂತ, ಲಾಂಗ್ ವಿಡಿಯೋ ಅಂತ ಅಂದ್ಕೊಂಡಿದ್ದೆ, ಹಾಕಿದ್ವಿ. Thank you.